विशेषणा श्री शाकुंभरित व्यानुक्रेणा भारत देशस्या सेना श्री देशसम्रक चनारथम् पुरा छलिता नानाविधा हिंसात् पदा दोषार्पणीहारपूर्वपदा श्री सेना निपतय सेना निपतयस्या सेना निपतयस्या उत्तरावतरविलोधर्तमंतधाचा शत्रुनिवारारथम् श्री चारि चित्रा अच्छा श्री शातंमरे दिव्य thậpा कटाक्षनुत्र हेना पुराण भारतदेशस्य आगमार्थं शातंमरे अनुद्रा शोभल प्राप्तार्थं योधस्य सर्व संरक्षणार्थं शातंमरे दिव्य thậpा कटाक्षः शोभल प्राप्तार्थं एव ब्राह्मणैः सह श्री शातंमरे पूजनम अहं करिष्ये देव कदास्तवं श्री महा ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅದು ಬಿಎನ್ ಕೋತ್ ವಿದ್ಯಾಸಂಸ್ಥೆ ಬೆಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಬಿಎನ್ ಕೋತ್ ಇಂಟರ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಸೈನ್ಸ್ ಕಾಮರ್ಸ್ ಪಿಯು ಕಾಲೇಜ್ ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ ಅತ್ಯುತ್ತಮ ಕಟ್ಟಡ ಸ್ಮಾರ್ಟ್ ಕ್ಲಾಸ್ ಡಿಜಿಟಲ್ ಲೈಬ್ರರಿ ಪ್ರಾಕ್ಟಿಕಲ್ ಲ್ಯಾಬ್ಸ್ ನುರಿತ ಬೋಧಕ ತಂಡ ಜೆಡಬ್ಲಿ ನೀಟ್ ಕೆಸಿಇಟಿ ತರಬೇತಿ ಜಿಮ್ ಹಾಸ್ಟೆಲ್ ವೈಫೈ ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್ ಸಿಸಿಟಿವಿ ಸೌಲಭ್ಯಗಳಿವೆ ವಿಶೇಷವಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ ಸ್ಪೋರ್ಟ್ಸ್ ಡ್ಯಾನ್ಸ್ ಮ್ಯೂಸಿಕ್ ಆರ್ಟ್ ಅಂಡ್ ಕ್ರಾಫ್ಟ್ ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ ಹಿಂದೆ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ